ನೋಡ್ರಿ, ಇದು ಕೊತ್ತಂಬರಿ ಅದ ನೋಡ್ರಿ. ನೋಡ್ರಿ, ಬೆಂಡಿ ಗಿಡ, ಬೆಂಡಿಕಾಯಿ ಆಲ್ಕತ್ತಾವ ನೋಡ್ರಿ ಈಗ. ಬೆಂಡಿ ಹೂವು ನೋಡ್ರಿ. ಇದು ಬೆಂಡಿ ಗಿಡ ಅದ, ಬೆಂಡಿಕಾಯಿ ಆತವ. ಇಲ್ಲಿ ಸಣ್ಣ ಚಿಗುರು ಆಲಕತ್ತಾವ ನೋಡ್ರಿ ಇಲ್ಲಿ. ಇದು ಇದು ಅದ ಮೆಂತಿ ಪಲ್ಯ, ಹಿಂಗೆಲ್ಲ ಬಿಸಿಲಿಗೆ ಸುಟ್ಟು ಹೋಗ್ಯದ. ಹಾಂ, ಇಲ್ಲಿ ನೋಡ್ರಿ ಬೆಂಡಿಕಾಯಿ. ನೋಡ್ರಿ ಶೇಂಗಾ, ನೋಡ್ರಿ ಶೇಂಗಾ. ಈಗ ಇನ್ನ ಸಣ್ಣದ, ಇದಕ್ಕೆ ಈಗ ಹೂವು ಆತವ. ಹೂವು ಎಲ್ಲಿಯವ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಒಳಗವ ನೋಡ್ರಿ ಹೂವು. ಬಟ್ ಶೇಂಗಾ ನೆಲದಾಗೆ ಆಗ್ತವ. ಎಲ್ಲರಿಗೆ ಆಲ್ಮೋಸ್ಟ್ ಗೊತ್ತಿರ್ತದ, ಬಟ್ ಕೆಲವೊಬ್ರಿಗೆ ಮಾತ್ರ ಗೊತ್ತಿರಲ್ಲ ನೋಡ್ರಿ. ಹಿಂಗೆ ಬೆಳ್ಳಿ ಕಿತ್ತರೆ ಇಲ್ಲಿ ನೆಲದಾಗೆಲ್ಲ ಶೇಂಗಾ ಇಲ್ಲೆಲ್ಲ. ಇದು ರೈತರ ಬೆವರಿನ ಹನಿಯ ಪ್ರತಿಫಲ ನೋಡ್ರಿ. ಅದ್ರಾಗೆ ಕೈಕಸ್ ನೋಡ್ರಿ, ಕಾಂಗ್ರೆಸ್ ಕೈಕಸ್ ನೋಡ್ರಿ. ತಿಳಿಲಾರ್ದವ್ರು ಇದಕ್ಕೆ ಕಾಂಗ್ರೆಸ್ ಅತ್ತಾರತ್ತ, ಅದ್ರ ಹಿಂಕಸ್ ಅತ್ತ ನಮ್ಮ ಕಡೆ ಹಳ್ಳಿ ಒಳಗೆ ಅಂತಾರೆ ನೋಡ್ರಿ. ಅಂದ್ರೆ ಹಿಂಗೆ ಸ್ವಲ್ಪ ಹಿಂಗೆ ಹಿಂಗೆ ಇದು ಮಾಡಿದ್ರೆ ಇದು ಎಲ್ಲ ಕೈ ಎಲ್ಲ ಕಹಿ ಆಗಿಬಿಡ್ತದೆ.
ದನಗಳು ಹುಲ ಇದು ಮೆಕ್ಕೆಜೋಳ ನೋಡ್ರಿ, ಎಷ್ಟು ದಟ್ಟ ಬೆಳೆದದ ಮೆಕ್ಕೆಜೋಳದ ದಂಟು. ಫ್ರೆಂಡ್ಸ, ಹುಂಜ ಕೂಗುಲ್ಕತ್ತದ ನೋಡ್ರಿ ಫ್ರೆಂಡ್ಸ, ಎಷ್ಟು ಚಂದ ಇದು ಅಲ್ಗತ್ತವ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ನೋಡ್ರಿ ಎಷ್ಟು ಚಂದ ಕೂಗ್ಲತ್ತದ. ವಾ ನೋಡ್ರಿ ನೋಡ್ರಿ ಶೇಂಗಾ. ಇಲ್ಲಿ ಏನೋ ಅದ, ಬರ್ರಿ ತೋರಿಸ್ತೀನಿ, ಬರ್ರಿ ತೋರಿಸ್ತೀನಿ ನಿಮಗೆ. ಇಲ್ಲಿ ಏನದಪ್ಪ ಅಂತಂದ್ರೆ ಚೌಳಿ ಗಿಡ ಅವ ನೋಡ್ರಿ. ಚೌಳಿ ಗಿಡನೂ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಈ ಚೌಳಿ ಹೂವು ನೋಡ್ರಿ ಫ್ರೆಂಡ್ಸ್. ಏನು ನಡ್ಸಿರಿ ನೀವು ಏನದು ನೋಡ್ರಿ. ಇಲ್ಲಿ ಹೊಲ ತೋರಿಸ್ಕತ್ತೀನಿ ನೋಡ್ರಿ. ಇದು ಚೌಳಿ ಹೂವು ಅವ ನೋಡ್ರಿ. ತೊಗರಿ ಗಿಡ, ಅಲ್ಲೆಲ್ಲ ಕೋಳಿಗಳು ಕೊಕ್ಕೋ ಕೊಕ್ಕೋ, ಅಲ್ಲಿ ಕುರಿಗಳು, ನಾಯಿ. ಅಲ್ಲಿ ಕೆಲವೊಬ್ಬರು ಪಲ್ಯ ಕಿತ್ತಲ್ಕತ್ತಾರ, ಕಾಣ್ತಾರೋ ಇಲ್ಲೋ. ಮ್ಯಾಕ್ಸ್ವೆಲ್ ಅಣ್ಣ, ಇಂಥದೆಲ್ಲ ಪ್ರಕೃತಿ ಒಂದು ಸೌಂದರ್ಯದ ಇದು ನೋಡೋಣ, ಮತ್ತೇನು ನೋಡ್ತಿ ಅಣ್ಣ ಅಥವಾ ಅಕ್ಕ ನೋಡ್ರಿ. ನೋಡ್ರಿ ನಮ್ಮ ಕಡೆ ಹಳ್ಳಿ ಒಳಗೆ ಯಾವ ಥರ ಮೆಕ್ಕೆಜೋಳ ಅದು ಇವೆಲ್ಲ ಏನೋ ತಿಂದಾವ, ಹುಳ ತಿಂದಾವ. ಹಂಗೆ ನೋಡ್ರಿ, ರೈತರು ಎಷ್ಟೋ ಕಷ್ಟಪಟ್ಟು ಹಾಕಿರ್ತಾರೆ, ಈ ಥರ ಹುಳದ ಒಂದು ಕಾಟ ಇರ್ತಾವೆ. ಜೀವನದೊಳಗೂ ಹಾಗೆ ಅಲ್ರಿ, ಎಷ್ಟೋ ಕಷ್ಟಪಟ್ಟು ಜೀವನ ಮಾಡ್ಬೇಕಂದ್ರೆ ಏನೋ ಏನೋ ಒಂದು ಕಷ್ಟಗಳು ಬಂದಿರ್ತವೆ. ಹಾಗಂತ ಏನೂ ಹಿಂಜರಿಬಾರ್ದಲ್ರಿ. ನೋಡ್ರಿ.
ಅವ್ವ thanks ರೀ ಬ್ರದರ, ಹೊಲ್ದಾಗ ಕೂತ್ ನೋಡ್ಲಕತ್ತೀರಿ ಅಂದ್ರೆ ಇಲ್ಲಿ ಹೊಲ್ದು ಸ್ವಲ್ಪ ನೋಡ್ರಿ. ಬೆಂಡಿಕಾಯಿ ಆಲಕತ್ತಾವಪ್ಪಿ ಹಂಗೆ.
ಹ್ಞೂ ಅಕ್ಕ, ಅಲ್ಲತ್ತಾವ. ಒಟ್ಟು ಇದ್ರ ಕಸದ ಹಿಂದೆ ಇದ್ರ ಹಿಂದೆ ಬಿದ್ದದ.
ಹ್ಞೂ.
ದಂದಿ ಸಿಗಲ್ಲ ಯಾರು ಹೆಂಗಸರು ಭೀ ಎರಡು ಹೇಳ್ಬೇಕ ನಾನು.
ನೀರಾಡ್ಸಾಳ. ಇದು ನೋಡ್ರಿ ಮೆಂತಿ ಪಲ್ಯ ಅದ. ಅಲ್ಲಿ ನಮ್ಮ ಕಲ್ಲಾವ್ ಕೂತಕ್ಕೆ ನನ್ನ ಬಗ್ಗೆ ಏನೋ ಹೇಳಕತ್ತ. ಅಲ್ಲಿ ಸಣ್ಣ ಇಲಿ ಮರಿ ಅದಲ್ಲ, ಅದಕ್ಕೆ ತೋರಿಸ್ತಾನ. ಏ ಸಣ್ಣ ಇಲಿ ಮರಿ, ಸಣ್ಣ ಇಲಿ ಮರಿ ನೋಡ್ರಿ ಅಲ್ಲಿ ಹಂಗ್ ಕೂತು. ಎಲ್ಲ ರೀ ಗೋಡ್ರ ಮಂದಿ ಎಲ್ಲಿ ಕೂತಾರ? ಇಲ್ಲಿ ಕೂತಾರ ನೋಡ್ರಿ ತನ್ನವ್ರು.
ನೀ ನಂದು ವಿಡಿಯೋ ಮಾಡಬೇಡ, ಹೇಳ್ತೀನಿ ಮತ್ತೆ.
ಏ ನಗ್ಲಿಕತ್ತಲ್ಲ.
ಅದು ಚಾನಲ್ ಸಲ ಮುಸ್ಕಿ ಮುಸ್ಕಿ ತೆಗಿಯೋದು.
ಬ್ಯಾಡ ಆಕಿ ಹೊಲಸು.
ಏರ್ಯಾಗ ಏರ್ಯಾಗ ಕೊಡಲ್ಲ, ಏರ್ಯಾಗ ಬಾಯ್ಕ ಕೊಡ್ತೀರ ಇಲ್ಲ. ನೀವು ನಿಮ್ಮ ಅವ್ವ ಭೀ ಆಕೆ ನಿಮ್ಮ ಅತ್ತಿಗೆ ಭೀ ಮತ್ತು ಮುಲ್ಯಾಗ ಕೊಡ್ತೀರಿ. ಹ್ಞೂ.